ವ್ಯಾಪಾರಸ್ಥನ ನಿರ್ಲಕ್ಷತನದಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಿಹಿ ಜೋಳ ಕೊಳಿತಿದೆ. ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿ ಚನ್ನಹಳ್ಳಿ ಗ್ರಾಮದ ಮಂಜುನಾಥ್ ಗೌಡ ಎಂಬ ರೈತ ಸುಮಾರು 1 ಎಕರೆ 10 ಗುಂಟೆ ಜಮೀನಿನಲ್ಲಿ ಸಿಹಿ ಜೋಳವನ್ನು ಹಾಕಲಾಗಿದ್ದು, ಕಟಾವಿಗೆ ಬಂದಂತಹ ಸಂದರ್ಭದಲ್ಲಿ ತಾಲೂಕಿನ ಕೇತಗಾನಹಳ್ಳಿ ಗ್ರಾಮದ ಸೋಮಶೇಖರ್ ಎಂಬ ವ್ಯಾಪಾರಿ ಕಳೆದ 8 ದಿನಗಳ ಹಿಂದೆ ಖರೀದಿ ಮಾಡಿ ಕಟಾವಿಗೆ ಹೋದಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಕಟಾವು ಮಾಡಿಕೊಂಡು ಇಂದು ಬರ್ತೇನೆ ನಾಳೆ ಬರ್ತೇನೆ ಅಂತ ಕಾಲಹರಣ ಮಾಡ್ತಾ ಈಗ ಸುಮಾರು 8 ದಿನಗಳು ಕಳೆದ ನಂತರ ಖರೀದಿ ಮಾಡಿದ ದರಕ್ಕಿಂತ ಈಗ ಬೆಲೆ ಕಡಿಮೆಯಾಗಿದೆ, ನನಗೆ ಬೇಡ ಅಂತ ಹೇಳ್ತಿದ್ದು, ಬೇರೆ ವ್ಯಾಪಾರಿಗಳು ಬಂದು ನೋಡಿದಂತಹ ಸಂದರ್ಭದಲ್ಲಿ 5 ದಿನಗಳ ಹಿಂದೆ ಕಟಾವು ಮಾಡಬೇಕಿತ್ತು, ಈಗ ಈ ಜೋಳ ಮಾರಾಟ ಆಗೋದಿಲ್ಲ ಅಂತ ವಾಪಸ್ ಹೋಗ್ತಿದ್ದಾರೆ. ನಮಗೆ 1,30,000 ರೂಪಾಯಿ ನಷ್ಟವಾಗಿದೆ ಎಂದು ರೈತ ಮಂಜುನಾಥ್ ಗೌಡ ಆರೋಪಿಸಿದ್ದು, ನಮಗಾದಂತಹ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು, ಯಾರೇ ವ್ಯಾಪಾರಸ್ಥರಿಗೂ ರೈತರ ಮಾರಾಟ ಮಾಡಿದಂತಹ ಸಂದರ್ಭದಲ್ಲಿ ಎಚ್ಚರದಿಂದ ಇರಬೇಕು ಅಂತ ರೈತರಿಗೆ ಸಲಹೆ ನೀಡಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಮನವಿ ಮಾಡಿಕೊಂಡ್ರು.
ಸರ್, ನಾನು ಚನ್ನಹಳ್ಳಿ ಗ್ರಾಮ ಅಂದ್ಬಿಟ್ಟು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು. ಜೋಳ ಹಾಕಿದೆ 1 ಎಕರೆ 4 ಗುಂಟೆಯಲ್ಲಿ. 15 ರೂಪಾಯಿ ಹಿಂಗೆ ಮಾರಿದ್ರಿ. ಬಂದು ವ್ಯಾಪಾರಸ್ಥರು ರೇಟ್ ಮಾಡ್ಕೊಂಡು ಹೋಗ್ಬಿಟ್ಟು 100 ಕೆಜಿ ಕಿತ್ಬಿಟ್ಟು ಮತ್ತೆ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂದ್ಕೊಂಡ್ಬಿಟ್ಟು ಕಾಳ ಕಟ್ಬಿಟ್ಟು ಬಂದಿಲ್ಲ. ಇವಾಗ ಕೇಳಿದ್ರೆ ಬಲ್ತೋಗಿದೆ, ರೇಟ್ ಕಡಿಮೆ ಆಗೋಗಿದೆ ಅಂದ್ಬಿಟ್ಟು ವ್ಯಾಪಾರಸ್ಥರು ಅವರು ಬರ್ತಾಯಿಲ್ಲ, ತಗೊಂಡವರು ಬರ್ತಾಯಿಲ್ಲ, ಬೇರೆಯವರು ಬರ್ತಾಯಿಲ್ಲ ಸರ್.
ತಗೊಂಡು ಎಷ್ಟು ದಿನ ಆಯಿತು? ಯಾಕೆ ಅವ್ರು ಬರಲಿಲ್ಲ?
ಸರ್, ತಗೊಂಡು ಇವತ್ತಿಗೆ 9 ದಿವಸ ಆಯಿತು ಸರ್.
ಯಾಕೆ ಅವರು ಮತ್ತೆ ನೀವು ಕೇಳಿಲ್ಲ ಅವ್ರನ್ನ?
ಸರ್, ಕೇಳಿದ್ರಿ, ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕೂಲಿ ಅಲ್ಲಿ ಸಿಗ್ತಾ ಇಲ್ಲ, ಬರ್ತೀನಿ ಕಿತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಇವಾಗ ಬರ್ತೀವಿ, ಇವಾಗ ಕೇಳಿದ್ದಕ್ಕೆ ನಮ್ಗೆ ಬರೋಲ್ಲ, ನಿಮ್ಮ ಕೈಲಿ ಏನಾಗ್ತೈತೆ ನಾವು ಮಾಡ್ಕೊಳ್ರಿ, ನಾವು ಬರೋಲ್ಲ ಅಂತ ಹೇಳ್ತಾರೆ. ಬೇರೆ ವ್ಯಾಪಾರಸ್ಥರು ಕೇಳಿದ್ರೆ ಕೊಳ್ತೋಗಿದೆ, ನಾವು ಬರೋಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ವ್ಯಾಪಾರಸ್ಥರು? ಯಾರು ಅವರು?
ಸರ್, ಸೋಮಶೇಖರ್ ಅಂದ್ಬಿಟ್ಟು, ಕ್ಯಾಚ್ಗನಹಳ್ಳಿ.
ಯಾವ ಈಗ ತಮ್ಮ ಬೇಡಿಕೆ ಏನು ಸರ್?
ಸರ್, ಏನಿಲ್ಲ, ಅವರು ನಮ್ಮ ರೇಟ್ಗೆ ಮಾರಿದಾರ, ನಾವು ಮಾಲ್ ಅವ್ರು ಕಿತ್ಕೊಂಡು ಹೋಗ್ಬಿಟ್ಟು ನಮ್ಮ ಅಮೌಂಟ್ ನಮಗೆ ಕೊಟ್ರೆ ಸರ್. ನಾವು ಇದೇ ನಂಬ್ಕೊಂಬಿಟ್ಟು ಸಾಲ ಪಾಲ ಮಾಡಿಬಿಟ್ಟು ರೈತರು ನಾವು ಹಾಕಿದ್ದೀರಿ. ಇವಾಗ ಬೆಳೆ ಬಂದಿದ್ದ ಟೈಮಲ್ಲಿ ಅವ್ರು ಕಿತ್ಕೊಂಡು ಹೋಗಿಲ್ಲ, ನಾಳೆ ಕೀಳ್ತೀನಿ ನಾಳೆ ಕೀಳ್ತೀನಿ ಅಂದರೆ ನಾವೇನು ಮಾಡಬೇಕು?
ಅಂದರೆ ಈಗ ಅವರೇ ಕಿತ್ಕೊಂಡು ಹೋಗ್ತೀವಿ ಅಂತ ಅವರೇ ಕಾಲಹರಣ ಮಾಡಿ ದಿನಗಳು ವೇಸ್ಟ್ ಮಾಡಿದ್ದಾರೆ.
ಮಾಡಿರೋದು ಅವರೇ ಸರ್, ನಿಜ. ಅವರು ಬರ್ತಾ ಇಲ್ಲ ಸರ್. ಈಗ ಕೇಳಿದ್ರೆ ನಿಮ್ಮ ಕೈಲಿ ಏನಾಗ್ತದೆ ಮಾಡ್ಕೊಡ್ರಿ, ರೇಟ್ ಡೌನ್ ಆಗೋಯ್ತು, ನಮಗೆ ಬೇಡ ಅಂತ.
ಸರಿ.
ಸರ್.